ವಿರಾಮದ ನಂತರ ಮತ್ತೆ Graha Achara ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಮಹದೇವಪುರದಿಂದ ಮಹಾದೇವಿಯವರು ಕರೆ ಮಾಡಿದ್ದಾರೆ, ನೋಡೋಣ ಅವರ ಸಮಸ್ಯೆ ಏನು ಅಂತ ಕೇಳೋಣ. ಅಮ್ಮ ನಮಸ್ಕಾರ ತಾಯಿ.
ನಮಸ್ಕಾರ ಸರ್.
ನಮಸ್ಕಾರ ಅಮ್ಮ.
ನಾನು ನಿಮಗೆ ಕಾಲ್ ಮಾಡ್ತಾ ಇದ್ದೆ ಮುಂಚೆನು, ಅದೊಂದ್ಸಲಿ ಸಿಕ್ಕಿತ್ತು, ಆದ್ರೆ ಅವಾಗ ಸರಿ ಮಾತಾಡಕ್ಕಾಗಿಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ತುಂಬಾ ಸಮಸ್ಯೆ ಇದೆ.
ಏನು ಸಮಸ್ಯೆ ಆಗ್ತಾ ಇದೆಯಮ್ಮ?
ಆ, ಏನು ಪ್ರಾಬ್ಲಮ್ ಅಂತಂದ್ರೆ ಸಾಲ ಯಾವ್ದೂನು ಕಮ್ಮಿ ಆಗ್ತಾ ಇಲ್ಲ.
ಹ್ಮ್
ಆ ಮನೆಯಲ್ಲಿ ಯಾವ್ದೂನು ಸರಿ ಹೋಗ್ತಾ ಇಲ್ಲ. ಊರಲ್ಲಿ ಮನೆ ಕಟ್ಟಬೇಕು ಅನ್ಕೊಂಡಿದ್ದೆ, ಅದು ಕೂಡ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಏನಕ್ಕೂ ಯಾವ್ದೂನು ಸರಿ ಹೋಗ್ತಿಲ್ಲ ಸ್ವಾಮಿ.
ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಏನಾದರೂ ಇದೆಯಾ?
ಇಲ್ಲ ಸ್ವಾಮಿ, ಅದೆಲ್ಲ ಏನಿಕ್ಕಿಲ್ಲ.
ಹ್ಮ್ ಸರಿ ಅಮ್ಮ, ಒಂದರಿಂದ ಹನ್ನೆರಡರಲ್ಲಿ ಒಂದು ಸಂಖ್ಯೆ ಹೇಳಿ.
ಆ ಒಂದರಿಂದ ಹನ್ನೆರಡು ಹತ್ತು.
ಹತ್ತು. ನಿಮ್ಮ ಮನೆ ದೇವರು ಯಾವುದಮ್ಮ?
ನಮ್ಮ ನಾವು ಆದಿಚುಂಚನಗಿರಿ ಒಕ್ಲವರು ಸ್ವಾಮಿ.
ಕಾಲಭೈರವ.
ಆ ಕಾಳಭೈರವ.
ಸರಿ ಅಮ್ಮ, ಏನು ಮಾಡ್ಕೊಂಡಿದ್ದಾರೆ ಮನೆಯಲ್ಲಿ?
ನಾ ಯಜಮಾನ್ರು ನಾನಿಬ್ರು ಇಲ್ಲಿ ಮನೆ ಕೆಲಸ ಮಾಡ್ತೀನಿ ನಾನು.
ಹ್ಮ್
ಯಜಮಾನ್ರು ಗಾರ್ಡನ್ ಅಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್
ಆ, ಮಗಳು ಒಬ್ಳು ಸೆಕೆಂಡ್ ಪಿ ಯು ಡಿಗ್ರಿ ಓದ್ತಾ ಇದ್ದಾಳೆ.
ಹ್ಮ್
ಆ, ಇನ್ನೊಬ್ಳು ಮಗಳು ಮದ್ವೆ ಮಾಡಿದ್ದೀನಿ.
ಖಂಡಿತ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಿದ್ದೀರಾ ಮಗಳನ್ನ.
ಆ, ಸುಮಾರಾಗಿರೋ ಕಡೆ ಮಾಡಿದ್ದೀನಿ ಸ್ವಾಮಿ.
ಆದರೆ ಇಲ್ಲಿ ಹೇಳುತ್ತೆ ದೇವಶೇಷ ಅಂತಕ್ಕಂಥದ್ದು ನಿಮ್ಮನ್ನ ಕಾಡ್ತಾ ಇದೆ.
ಹಾ ಹಾ ಹಾ
ನೋಡಿ, ಇವತ್ತು ಅದೇ ವಿಚಾರ ನಾನು ಮಾತಾಡ್ತಾ ಇದ್ದೀನಿ.
ಹಾ
ದೇವಶೇಷ ಅಂದ್ರೆ ಏನಪ್ಪಾ ಅಂದ್ರೆ, ನೀವು ಯಾವುದೋ ಒಂದು ದೇವರಿಗೆ ಅವತ್ತಿನ ಕಾಲದಲ್ಲಿ, ಅವತ್ತು ಜ್ಞಾಪಕ ಇಟ್ಕೊಳ್ಳಿ, ಬಹಳ ಸಂಕಷ್ಟದಲ್ಲಿ ಇದ್ರಿ ಹಿಂದೆ ನೀವು ಪ್ರಾರಂಭದಲ್ಲಿ.
ಹಾ ರೆಕಾರ್ಡಿಂಗ್. ಹಾ ಹಾ ಇದ್ದೆ ಇದ್ದೆ ಸ್ವಾಮಿ. ಹಾ
ಆವಾಗ ಹರಕೆ ಮಾಡಿರ್ತಕ್ಕಂಥದ್ದನ್ನ ದೇವಾಂಶ ಸಂಭೂತವಾಗಿರ್ತಕ್ಕಂಥ ದೇವತೆಗೆ ಹರಕೆ ಮಾಡಿದ್ದನ್ನ ಹರಕೆ ತೀರಿಸಿಲ್ಲ ಅಂತ ಹೇಳ್ತಾ ಇದೆ ಪ್ರಶ್ನಾ ಭಾಗ.
ಹಾ ಹಾ ಹಾ
ಇದಕ್ ಇದಕ್ಕೆ ನೀವೇನ್ ಹೇಳ್ತೀರಿ?
ಅದು ನಾನು ಯಾವುದು ಮಾಡ್ಕೊಂಡಿಲ್ಲ ಸ್ವಾಮಿ. ನಮ್ಮ ಮನೆಯವ್ರು ಯಾವ್ದನ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬೋದು.
ಮೊದಲು ವಿಚಾರ ಮಾಡಿ, ವಿಚಾರ ಮಾಡಿ ಯಾವ ದೇವರಿಗೆ ಹರಕೆಯನ್ನ ಕಟ್ಟಿ ತೀರಿಸದೆ ಹನ್ನೆರಡು ವರ್ಷ ಮುಗಿದೋಗಿದೆ
ಹಾ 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 ಹನ್ನೆರಡು ವರ್ಷ.
ನೋಡಿ, ಹನ್ನೆರಡು ವರ್ಷ ಮುಗಿದೋಗಿದೆ.
ಹಾ
ಅದಕ್ಕೆ ಆ ದೈವ ಶಕ್ತಿ ಕುಪಿತವಾಗಿದೆ. ಈಗ ನಿಮ್ಮ ಮನೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಷ್ಟೇ ಹಣ ಬಂದರೂ ಸಾಕಾಗಲ್ಲ, ದರಿದ್ರತೆ ಅಂತಕ್ಕಂಥದ್ದು ತಾಂಡವ ಹಾಡ್ತಾ ಇದೆ.
ಹಾ ಸಾಕಾಗ್ತಾ ಇಲ್ಲ. ಹಾ
ಯಾರೂ ಕೂಡ ಸಹಾಯವನ್ನ ಮಾಡಲ್ಲ ಸರಿಯಾಗಿ.
ಹ್ಮ್
ಚೆನ್ನಾಗಿರೋರು ಕೂಡ ಮಕಮುನಿಸನ್ನ ತೋರಿಸ್ತಾರೆ.
ಹಾ ತೋರಿಸ್ತಾರೆ ಸ್ವಾಮಿ.
ಇವೆಲ್ಲವೂ ಕೂಡ ನಡೀತಾ ಇದೆ, ಹೌದಲ್ವಾ?
ಹಾ ನಡೀತಾ ಇದೆ.
ಯೋಚನೆ ಮಾಡ್ತಕ್ಕಂಥದ್ದು ಬೇಡ.
ಹಾ ಹ್ಮ್
ಮೊದಲು ಆ ಒಂದು ಹರಕೆ ಯಾವುದು ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಹರಕೆ ತೀರಿಸ್ತಕ್ಕಂಥ ಕೆಲಸ ಮಾಡಿ.
ಹಾ ಹಾ
ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಕಡೆ ಬಾರಿ ಆಫೀಸಿನ ಕಚೇರಿಯ ಅಡ್ರೆಸ್ ಅನ್ನು ತೋರಿಸ್ತಾರೆ, ಭಾನುವಾರ ಬಂದು ಭೇಟಿ ಮಾಡಿ.
ಹಾ ಹಾ ಹಾ
ಸಂಪೂರ್ಣವಾಗಿ ಯಾವ ಹರಕೆ ಎಲ್ಲಿ ಯಾವ ದೇವರಿಗೆ ನೀವು ಮಾಡಿದ್ದೀರಾ ಅದನ್ನೆಲ್ಲ ಹುಡುಕಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ.
ಹಾ ಹಾಂ ಹಾಂ.
ಈ ರೀತಿ ಮಾಡಿ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ.
ನೀವು.
ಒಳ್ಳೇದಾಗಲಿ ತಾಯಿ. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಾನು ಕುಲದೇವತೆಯ ಒಂದು ಅನುಗ್ರಹವನ್ನ ತಗೋಬೇಕು ಅಂತ ಅಂದ್ರೆ ಏನ್ ಮಾಡಬೇಕು, ಹೇಗೆ ಮಾಡಬೇಕು? ನಾನು ಹೇಳಿದೆ, ನಿಮ್ಮ ಮನೆ ದೇವರು ಶಿವ ಹಾಗಿದ್ದರೆ, ಅಂದ್ರೆ ವಿಷ್ಣು ಹಾಗಿದ್ದರೆ ಏನ್ ಮಾಡಬೇಕು ಅಂತ ಈಗಾಗಲೇ ನಾನು ಹೇಳಿದೆ ಬ್ರೇಕಿಗಿನ್ನ ಮುಂಚೆ. ಈಗ ನಿಮ್ಮ ಮನೆ ದೇವರು ಶಿವ, ಏನ್ ಮಾಡಬೇಕು? ಶಿವನ ವಿಗ್ರಹವನ್ನ ಇಟ್ಕೋಬೇಕಾ ಗುರುಗಳೇ? ಖಂಡಿತವಾಗಿ ಇಲ್ಲ. ಕಲಿಯುಗದಲ್ಲಿ ಶಿವನಿಗೆ ಲಿಂಗ ಪೂಜೆ ಅಂತಕ್ಕಂಥದ್ದು ಭೃಗು ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ವರ. ಆ ಭೃಗು ಮಹರ್ಷಿ ಕೊಟ್ಟಿರ್ತಕ್ಕಂಥ ವರ ಇವತ್ತು ಕೂಡ ನೀವು ನೋಡಬಹುದು. ಶಿವಾಲಯ ಅಂತಕ್ಕಂಥದ್ದು ಎಲ್ಲೇ ಇದ್ರೂ ಕೂಡ ಲಿಂಗ ಸ್ಥಾಪನೆಯನ್ನ ಮಾಡಿ ಲಿಂಗಕ್ಕೆ ಮುಖವಾಡವನ್ನ ಹಾಕಿ ದರ್ಶನವನ್ನ ಮಾಡತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ, ಹೌದಲ್ವಾ? ಇಂಥ ಒಂದು ಶಿವ ನಿಮ್ಮ ಮನೆ ದೇವರಾಗಿದ್ರೆ ಅದು ಯಾವುದೇ ಶಿವ ಆಗಲಿ, ಯಾವುದೇ ಹೆಸರು ಬೇರೆ ಇರಲಿ, ಅಂತ ಒಂದು ಶಿವನನ್ನ ನೀವೇನ್ ಮಾಡಬೇಕು? ನಿಮ್ಮ ಮುಷ್ಟಿಯಲ್ಲಿ ಹಿಡ್ಕೊಳ್ತಕ್ಕಂಥ ಒಂದು ಲಿಂಗ. ನಿಮಗೆ ಶಕ್ತಿ ಇದ್ದರೆ ಸ್ಫಟಿಕ ಲಿಂಗ, ಇನ್ನೂ ಶಕ್ತಿ ಇದ್ದರೆ ಪಚ್ಚೆ ಮರುಕತದಲ್ಲಿ ಮಾಡಿರ್ತಕ್ಕಂಥ ಲಿಂಗ, ಇನ್ನೂ ಶಕ್ತಿ ಇದ್ದರೆ ಪಾದರಸದಲ್ಲಿ ಮಾಡಿರ್ತಕ್ಕಂಥ ಲಿಂಗ, ಇಂಥ ಒಂದು ಲಿಂಗಗಳನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಜಾಗ್ರತೆಯನ್ನ ವಹಿಸಿ. ನಿಮ್ಮ ಮನೆಯಲ್ಲಿ ಸುಮ್ ಸುಮ್ನೆ ಲಿಂಗ ತಗೊಂಡೋಗಿ ಇಟ್ಕೊಳ್ಳೋದಲ್ಲ. ಆ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪ್ರಾಣ ಪ್ರತಿಷ್ಠಾಪನಾ ಮಂತ್ರದಿಂದ ಪ್ರತಿಷ್ಠಾಪನೆಯನ್ನ ಮಾಡಿ ನಿಮ್ಮ ಮನೆ ದೇವರನ್ನ ದೇವರ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಹಾಗೆ ಈ ವಿಚಾರ ಮುಂದುವರಿಸ್ತೀನಿ. ಮೈಸೂರಿಂದ ಯಾರೋ ಕರೆ ಮಾಡಿದ್ದಾರೆ, ನೋಡೋಣ ಅವರ ಸಮಸ್ಯೆ ಏನು ಅಂತ. ಹಲೋ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮೈಸೂರಿಂದ.
ಮೈಸೂರಿಂದ ಕಾಲ್ ಮಾಡ್ತಾ ಇರೋದು.
ತಮ್ಮ ಹೆಸರು ಹೇಳಿಪ್ಪ.
ಅಶ್ವಿನ್ ಅಂತ ಹೇಳಿ ಸರ್.
ಅಶ್ವಿನ್ ಅವರೇ, ಯಾರ ಬಗ್ಗೆ ವಿಚಾರ ಮಾಡಬೇಕು?
ಸರ್, ನನ್ನ ಬಗ್ಗೆನೇ ವಿಚಾರಿಸ್ಬೇಕಾಗಿತ್ತು ಸರ್.
ಡೇಟ್ ಆಫ್ ಬರ್ತು, ಸಮಯ ಏನಾದರೂ ಇಟ್ಕೊಂಡಿದ್ದೀರಪ್ಪ?
ಹಾಂ, ಗೊತ್ತಿದೆ ಸರ್.
ಹೇಳಿ.
ಸರ್, ಎರಡು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಹ್ಞೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಸಮಯ
ಸಮಯ ರಾತ್ರಿ ಹನ್ನೊಂದು ಐವತ್ತೈದು ಸರ್.
ಹನ್ನೊಂದು ಐವತ್ತೈದರಲ್ಲಿ ರಾತ್ರಿ ಜನನವಾಗಿದ್ದೀರ.
ಹೌದು ಸರ್.
ಹುಟ್ಟಿದ್ದಲ್ಲಿ ಮೈಸೂರಲ್ಲೇನಾ?
ಹಾಂ, ಮೈಸೂರಲ್ಲೇ. ಅಲ್ಲ ಸರ್, ಕೊಳ್ಳೇಗಾಲ.
ಕೊಳ್ಳೇಗಾಲದಲ್ಲಿ ಜನನ. ಏನು ಮಾಡ್ಕೊಂಡಿದ್ದೀರಿ ಈಗ?
ಸರ್, ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಜಾಬ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಈ ಕೋವಿಡ್ ಬಂದ್ಮೇಲಿಂದ ಜಾಬ್ ಇದಾಯಿತು, ಕೆಲಸ ಹೋಗಿದೆ.
ಹ್ಞೂ ಹ್ಞೂ
ಈಗ ಜಾಬ್ ಯಾವುದೂ ಸಿಗ್ತಾ ಇಲ್ಲ ಮಾಮೂಲಿಗೆ, ತುಂಬ ಕಷ್ಟ ಆಗ್ತಿದೆ ಸರ್.
ನೋಡೋಣ. ನೀವು ಹುಟ್ಟಿದ್ದು ಶನಿವಾರ, ಹೌದಲ್ವಾ?
ಹೌದು ಸರ್.
ನಕ್ಷತ್ರ ಅಶ್ವಿನಿ ನಕ್ಷತ್ರ, ಮೇಷರಾಶಿ.
ಹೌದು ಸರ್.
ಜನನ ಕಾಲದಲ್ಲಿ ನಿಮಗೆ ನಡೀತಾ ಇರ್ತಕ್ಕಂಥ ಒಂದು ದಶ ಕೇತು ದಶ. ಆದರೆ ಈಗ ನಿಮಗೆ ನಡೀತಾ ಇರ್ತಕ್ಕಂಥದ್ದು ರವಿ ದಶ. ಆದರೆ ನಿಮ್ಮ ಜಾತಕವನ್ನ ನಾವು ನೋಡಿದಾಗ ಇಲ್ಲಿ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು ರಾಹುವಿನ ಜೊತೆ ಸ್ಥಿತರಾಗ್ತಾರೆ. ರಾಹುವಿನ ದೃಷ್ಟಿ ಅಂತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಬೀಳ್ತಾ ಇದೆ ಈಗ ಇತ್ತೀಚೆಗೆ ಒಂದು ಆರೇಳು ತಿಂಗಳಿಂದ, ಹೌದಲ್ವಾ?
ಹೌದು ಸರ್.
ಅಲ್ಲ, ಅವಾಗ್ಲಿಂದಾನೇ ಸಮಸ್ಯೆ ನಿಮಗೆ, ಹೌದಲ್ಲ?
ಹೌದು ಸರ್, ಫೆಬ್ರವರಿಯಿಂದ ಸ್ಟಾರ್ಟ್ ಆಗಿರೋದು ಸರ್ ಸಮಸ್ಯೆ.
ಹ್ಮ್ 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 ಸರಿ, ಈ ಸಮಸ್ಯೆ ನಿಮಗೆ ನಿವಾರಣೆಯಾಗಬೇಕು ಅನ್ನೋದಾದ್ರೆ ಪೆನ್ನು ಪೇಪರ್ ಇದ್ರೆ ಬರ್ಕೊಳ್ಳಿ.
ಒಂದು ನಿಮಿಷ.
ರಾಹು ಶಾಂತಿ,
ಓಕೆ
ಗುರು ಶಾಂತಿ, ಚಂದ್ರ ಶಾಂತಿ, ಕೇತು ಶಾಂತಿ ಹೋಮವನ್ನ
ಓಕೆ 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 ಸರ್.
ನಿಯಮಬದ್ಧವಾಗಿ ಆಚರಣೆಯನ್ನ ಮಾಡಿ.
ಸರಿ ಸರ್.
ಇದನ್ನ ನಿಯಮಬದ್ಧವಾಗಿ ನಿಮಗೆ ಆಚರಣೆ ಮಾಡಬೇಕು ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಚೇರಿ ನಂಬರಿಗೆ ತೋರಿಸ್ತಾ ಇದ್ದಾರೆ, ಕಚೇರಿ ನಂಬರನ್ನ, ಅದಕ್ಕೆ ಫೋನ್ ಮಾಡಿ ಸಂಪೂರ್ಣವಾದ ಮಾಹಿತಿ ತಗೊಳ್ಳಿ. ನಿಮಗೆ ಮೈಸೂರಲ್ಲೇ ಮಾಡಿಸ್ಕೊಡ್ತೀನಿ, ಆಗ್ಬೋದಾ?
ಆಯಿತು ಸರ್.
ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನ ಪ್ರತಿನಿತ್ಯ ಹಣೆಯಲ್ಲಿ ಧರಿಸ್ಕೊಳ್ಳಿ. ಇದನ್ನ ನೀವು ಮಾಡಿದ ಹದಿನೆಂಟರಿಂದ ಇಪ್ಪತ್ತೆಂಟು ದಿನದ ಒಳಗಡೆ ಉದ್ಯೋಗ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ.
ಸರಿ ಸರ್.
ಈ ರೀತಿ ಮಾಡಿ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಒಳ್ಳೇದಾಗ್ಲಿಪ್ಪ. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಿಮ್ಮ ಮನೆ ದೇವರು ಶಿವ ಆದರೆ ಹೇಗೆ ಪ್ರತಿಷ್ಠಾಪನೆಯನ್ನ ಮಾಡಬೇಕು? ಬ್ರಾಹ್ಮಣೋತ್ತಮನನ್ನ, ವೇದಗಳನ್ನ ಅಧ್ಯಯನವನ್ನ ಮಾಡಿರ್ತಕ್ಕಂಥ ವೇದ ಪಾರಂಗತನಾದ ಒಬ್ಬ ಬ್ರಾಹ್ಮಣನನ್ನ ಕರೆದು ವ್ಯವಸ್ಥಿತವಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಲಿಂಗ ಸ್ಥಾಪನೆ ಸುಮ್ಮನೆ ಎಲ್ಲೋ ಬೀದಿಯಲ್ಲಿ ಮಾಡ್ತಾ ಇರ್ತಾರೆ, ಅದನ್ನು ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋಕೆ ಎಷ್ಟೋ ಜನ ಮಾಡ್ತೀರಾ. ಆ ರೀತಿ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ಏನಾಗತ್ತೆ, ಅದಕ್ಕೆ ಒಂದು ಪುಣ್ಯ ಕೂಡ ಮಾಡಲ್ಲ ನೀವು, ಶುದ್ಧಿಯನ್ನು ಕೂಡ ಮಾಡಲ್ಲ. ಪ್ರತಿಷ್ಠಾಪನೆ ಅಂತಕ್ಕಂಥದ್ದನ್ನು ಮಾಡಿಯೇ ಅದಕ್ಕೆ ರುದ್ರಾಭಿಷೇಕವನ್ನ ಮಾಡಬೇಕು. ಇಲ್ಲ ಅಂದ್ರೆ ಈ ರೀತಿ ನೀವು ಸುಮ್ಮನೆ ಆದಿ ಬೀದಿಯಲ್ಲಿ ಮಾರ್ತಕ್ಕಂಥ ವಿಗ್ರಹಗಳನ್ನ ತಗೊಂಡು ಬಂದು ಎಲ್ಲೋ ಫುಟ್ಪಾತಲ್ಲಿ ಮಾರ್ತಾ ಇರ್ತಾರೆ, ಅದನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಇಟ್ಬಿಟ್ಟು ದೇವರ ಮನೆಯಲ್ಲಿ ಪೂಜೆ ಮಾಡೋಕೆ ಶುರು ಮಾಡಿದ್ರೆ ಏನಾಗತ್ತೆ? ಇವೆಲ್ಲವನ್ನು ಕೂಡ ನಾನು ಹೇಳ್ತೀನಿ. ಜಾನಕಮ್ಮನವರು ಕರೆ ಮಾಡಿದ್ದಾರೆ, ನೋಡೋಣ ಅವರ ಸಂಕಷ್ಟ ಸಮಸ್ಯೆ ಏನಿದೆ ಅಂತ ಕೇಳೋಣ. ಜಾನಕಮ್ಮನವರೇ ನಮಸ್ಕಾರ.
ಹಾಂ ನಮಸ್ತೆ ಸರ್. ಅದು ನಮಸ್ತೆ, ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಿಮ್ಮ.
Hello hello.
ನಮಸ್ಕಾರಮ್ಮ, ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಸರ್.
ನಿಮ್ಮ ಮಗಳ ಹೆಸರು ಹೇಳಿಮ್ಮ.
ಚೈತ್ರಶ್ರೀ ಅಂತ.
ಚೈತ್ರಶ್ರೀ. ನಿಮ್ಮ ಡೇಟ್ ಆಫ್ ಬರ್ತು ಸಮಯ ಏನಾದರೂ ಇದೆಯಾ?
ಹಾಂ ಹೌದು, ಐದು
ಹ್ಮ್
ಆಗಸ್ಟ್
ಹ್ಮ್
ತೊಂಬತ್ತಾರು.
ಹ್ಮ್
ಮತ್ತು ಬೆಳಗ್ಗೆ ಆರು ಐದು ಕಾಲಿಗೆ.
ಐದು ಕಾಲಿಗೆ ಬೆಳಗ್ಗೆ. ಹುಟ್ಟಿದ್ದೆಲ್ಲಮ್ಮ?
ಬೆಂಗಳೂರಲ್ಲೇ ಸರ್.
ಬೆಂಗಳೂರಲ್ಲ. ಏನ್ ಮಾಡ್ಕೊಂಡಿದ್ದಾರೆ ಇವಾಗ?
ಇವಾಗ M S M B A ಮುಗಿಸಿದಾಳೆ sir. ಒಂದು ವರ್ಷದಿಂದ ಹುಷಾರಿಲ್ಲ ಸ್ವಲ್ಪ, ಮನೆಯಲ್ಲೇ ಇದ್ದಾಳೆ.
ಹ್ಮ್
ಮದುವೆ ಮಾಡ್ಬೇಕಂದ್ರೂ ಏನೂ ಆಗ್ತಾ ಇಲ್ಲ, ಕೆಲಸಕ್ಕೂ ಸರಿಯಾಗಿ ಹೋಗಕ್ಕೆ ಆಗ್ತಾ ಇಲ್ಲ.
ಖಂಡಿತ
ಏನಾಗ್ತಿದೆ ಅಂತಲೇ ನಮಗೂ ಗೊತ್ತಾಗ್ತಾ ಇಲ್ಲ.
ಖಂಡಿತ.
ಹಾಸ್ಪಿಟಲಲ್ಲೆಲ್ಲ ತೋರಿಸಿದ್ದೀವಿ, ಎಲ್ಲಿ ಎಲ್ಲ ಕಡೆನೂ ತೋರಿಸಿದ್ದೀವಿ.
ಏನ್ ಹೇಳ್ತಾರೆ ಹಾಸ್ ಹಾಸ್ಪಿಟ್ಲಲ್ಲಿ ಏನ್ ಹೇಳ್ತಾ ಇದ್ದಾರೆ ಡಾಕ್ಟರ್ಗಳು?
ಅದೇ ಸರ್, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಒಂದು ಒಂದು ಎರಡು ವರ್ಷದಿಂದ, ಆದರೂ ವಾಸಿ ಆಗ್ತಾ ಇಲ್ಲ.
ಹ್ಮ್ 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 ಇವರು ಹುಟ್ಟಿದ್ದು ಸೋಮವಾರನ?
ಹಾಂ ಹೌದು, ಸೋಮವಾರ.
ಇವರ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಮೇಷರಾಶಿ, ಎರಡನೇ ಪಾದ,
ಹಾಂ ಹೌದು ಹೌದು.
ಹೌದಲ್ವಾ?
ಹಾಂ ಹೌದು ಹೌದು.
ಜನನ ಕಾಲದಲ್ಲಿ ಇವರಿಗೆ ನಡೀತಾ ಇರ್ತಕ್ಕಂಥ ಒಂದು ದಶೆ ಕೇತು ದಶ, ಆದರೆ ಈಗ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಶುಕ್ರ ದಶ ಅಂತ್ಯಭಾಗ. ಇವರಿಗೆ ರಕ್ತ ಸಂಬಂಧವಾದ ಕಾಯಿಲೆಗಳು ಏನಾದರೂ ಇದೆಯಾ?
ಹಾಂ ಅದೇ ಗುರೂಜಿ, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಎರಡು ವರ್ಷದಿಂದ.
ಸರಿ, ಪೆನ್ನು ಪೇಪರ್ ಇದ್ರೆ ಬರ್ಕೊಳ್ಳಿ, ಸ್ವಲ್ಪ ಬೇಗ ಬೇಗ ಬರ್ಕೋಬೇಕಮ್ಮ.
ಹಾಂ ಹಾಂ ಓಕೆ ಓಕೆ ಹೇಳಿ ಸರ್.
ಧನ್ವಂತರಿ ಹೋಮ,
ಓಕೆ.
ಶುಕ್ರಗ್ರಹ ದಶಾಶಾಂತಿ ಹೋಮ,
ಹಾಂ ಹಾಂ
ವನದುರ್ಗಾ ಹೋಮ,
ಓಕೆ.
ಇಷ್ಟನ್ನ ಒಂದು ನದಿ ತೀರದಲ್ಲಿ ನಿಯಮಬದ್ಧವಾಗಿ ನಡೆಸಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನ ಪ್ರತಿನಿತ್ಯ ಹಣೆಯಲ್ಲಿ ಧರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಹಾಂ ಹಾಂ
ವೈದ್ಯರ ಬಳಿ ಚಿಕಿತ್ಸೆಯನ್ನು ಕೊಡಿಸ್ಲೇಬೇಕು. ಆಗ ಅಲ್ಲಲ್ಲ, ನಾನು ಹೇಳೋದನ್ನು ಮೊದಲು ಕೇಳಿ.
ಹಾಂ ಕೊಡಿಸ್ತಾ ಇದ್ದೀವಿ ಸರ್. ಹಾಂ ಹಾಂ
ಈ ರಕ್ಷೆಯನ್ನ ಇಟ್ಕೊಂಡ ಮೇಲೆ ಏನಾಗತ್ತೆ, ವೈದ್ಯರು ಕೊಡ್ತಕ್ಕಂಥ ಚಿಕಿತ್ಸೆ ಇವರಿಗೆ ಶರೀರವನ್ನ ಸ್ಪಂದಿಸುತ್ತೆ.
ಹಾಂ
ಆಗ ಇವರ ಆರೋಗ್ಯ ಹಂತ ಹಂತವಾಗಿ ಅಭಿವೃದ್ಧಿಯತ್ತ ಬರುತ್ತೆ. ಆಮೇಲೆ ಇವರ ಆರೋಗ್ಯ ಅಭಿವೃದ್ಧಿಯತ್ತ ಬಂದ ಮೇಲೆ ನೀವು ಮದುವೆ ವಿಚಾರವನ್ನು ಮಾತಾಡಿ, ಈಗ ಮಾತಾಡುವುದು ಬೇಡ.
ಹ್ಞೂ
ಈ ಕಾರ್ಯಕ್ರಮಗಳನ್ನು ಮಾಡಿಸಬೇಕು ಅಂತ ಅಂದ್ರೆ ಕಚೇರಿ ನಂಬರ್ ತೋರಿಸ್ತಾ ಇದ್ದಾರೆ, ಅಡ್ರೆಸ್ಸು ಕೂಡ ತೋರಿಸ್ತಾರೆ.
ಹಾಂ ಹಾಂ
ಕರೆ ಮಾಡಿ ಮಾತಾಡಿ, ಬೇಕಂತಂದ್ರೆ ನಿಯಮಬದ್ಧವಾಗಿ ನದಿ ತೀರದಲ್ಲಿ ನಾನು ಮಾಡಿಸ್ಕೊಡ್ತೀನಿ, ಆಗ್ಬೋದಾ?
ಹಾಂ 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 ಸರಿ.
ಈ ರೀತಿ ಮಾಡಿ ಅಮ್ಮ, ಒಳ್ಳೇದಾಗ್ಲಿ. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಶಿವನ ಪ್ರತಿಷ್ಠಾಪನೆಯನ್ನ ನಾವು ಹಾದಿ ಬೀದಿಯಲ್ಲಿ ಇರತಕ್ಕಂಥದ್ದನ್ನು ತಂದು ಹಾಗೆ ಇಡಬಾರ್ದು. ಅದಕ್ಕೆ ಒಂದು ಪುಣ್ಯ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ನಂತರ ರುದ್ರಾಭಿಷೇಕವನ್ನ ಮಾಡಬೇಕು. ಪ್ರತಿ ಸೋಮವಾರ ಅವರಿಗೆ ಕ್ಷೀರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ರುದ್ರಾಭಿಷೇಕವನ್ನ ಮಾಡ್ತಕ್ಕಂಥದ್ದು. ಕೆಲವರು ಆಧ್ಯಾತ್ಮಿಕ ಚಿಂತಕರಿದ್ದೀರಾ, ಆಧ್ಯಾತ್ಮವನ್ನ ಒಲಿಸ್ಕೊಂಡಿರ್ತಕ್ಕಂಥವರಿದ್ದೀರಾ, ವೇದಾಧ್ಯಯನವನ್ನ ಮಾಡಿರ್ತಕ್ಕಂಥವರಿದ್ದೀರಾ, ಅಂಥವರು ರುದ್ರ ಪಾರಾಯಣವನ್ನ ಮಾಡ್ತಕ್ಕಂಥದ್ದು, ಚಮಕ ಪಾರಾಯಣವನ್ನ ಮಾಡ್ತಕ್ಕಂಥದ್ದು, ಅಥವಾ ರುದ್ರ ಚಮಕ ಹೇಳಿಕೊಂಡು ರುದ್ರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ಪಂಚಾಮೃತ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು, ಇಂಥ ಕೆಲಸಗಳನ್ನು ಮಾಡಿ ಪ್ರತಿ ಸೋಮವಾರ ಬಿಲ್ವದಿಂದ, ಬಿಲ್ವ ಪತ್ರೆಯಿಂದ ಅರ್ಚನೆಯನ್ನ ಮಾಡಬೇಕು. ಮುಂದೇನು ಮಾಡಬೇಕು ಹೇಳ್ತೀನಿ. ಅಶ್ವಿನಿ ಹೊಳೆ ನರಸೀಪುರದಿಂದ ಕರೆ ಮಾಡಿದ್ದಾರೆ, ನೋಡೋಣ ಅವರ ಸಮಸ್ಯೆ ಏನು ಅಂತ ಕೇಳೋಣ. ಅಶ್ವಿನಿ ಅವರೇ ನಮಸ್ಕಾರ.
ನಮಸ್ಕಾರ ಗುರುಜಿ.
ನಮಸ್ಕಾರ ತಾಯಿ, ಹೇಳಿಮ್ಮ, ಯಾರ ಬಗ್ಗೆ ವಿಚಾರ ಮಾಡಬೇಕು?
ಗುರುಜಿ ನನ್ನ ಬಗ್ಗೆನೇ ಗುರುಜಿ.
ಸರಿಮ್ಮ, ಡೇಟ್ ಆಫ್ ಬರ್ತು ಸಮಯ ಏನಾದರೂ ಇದೆಯಮ್ಮ?
Sir date of birth date of birth ಗೊತ್ತಿಲ್ಲ ಸರ್ ಗುರುಜಿ.
ಹ್ಞೂ ಸರ್ ನಮಸ್ಕಾರ ಅಮ್ಮ.
ನಮಸ್ಕಾರ ಗುರುಜಿ.
ಒಂದರಿಂದ ಹನ್ನೆರಡರಲ್ಲಿ ಒಂದು ಸಂಖ್ಯೆ ಹೇಳಿ.
ಒಂಬತ್ತು.
ಸರಿಮ್ಮ, ನಿಮ್ಮ ಮನೆ ದೇವರು ಯಾವುದು?
ಹೂವಮ್ಮ ಹೊನ್ನವಳ್ಳಿ ರಾಯ.
ಏನು ಮಾಡ್ಕೊಂಡಿದ್ದೀರಿ ತಾವು?
ಮನೆ ಹತ್ರ ಇರೋದು ಗುರುಜಿ.
ಮದುವೆ ಆಗಿದೆಯಾ?
ಮದುವೆ ಆಗಿದೆ ಗುರುಜಿ.
ಎಷ್ಟು ಜನ ಮಕ್ಕಳಮ್ಮ?
ಒಬ್ಳೇ ಮಗಳು.
ಒಬ್ಬಳೇ ಮಗಳು. ನೀವು ಕರೆ ಮಾಡ್ತ ಮಾಡಿರ್ತಕ್ಕಂಥ ಉದ್ದೇಶ ಗುರುಜಿ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಜೊತೆಗೆ ದರಿದ್ರತೆ ಅಂತಕ್ಕಂಥದ್ದು ತಾಂಡವ ಹಾಡತ್ತೆ.
ಹ್ಞೂ
ನಾನು ಏನೇನೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೀನಿ, ಯಾವುದೂ ಕೂಡ ನೆರವೇರ್ತಾ ಇಲ್ಲ, ನೆಮ್ಮದಿ ಇಲ್ಲದ ಜೀವನ ಆಗಿದೆ, ಬರೀ ದುಡಿಬೇಕು ತಿನ್ನಬೇಕು, ಏನು ಇದೇ ಜೀವನನ, ಇಷ್ಟೇನಾ ಜೀವನ, ನನ್ನ ಜೀವನದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಇದೆಯಾ, ನಾನು ಅನ್ಕೊಂಡಿದ್ದನ್ನು ಖಂಡಿತವಾಗಿ ನಾನು ಮಾಡ್ತೀನಾ ಅಥವಾ ಇಲ್ವಾ, ನನ್ನ ಜಾತಕದಲ್ಲಿ ಏನಾದರೂ ದೋಷ ಇದೆಯಾ, ಇದ್ದರೆ ಪರಿಹಾರ ತಿಳಿಸಿ, ಇಂಥ ಪ್ರಶ್ನೆಗಳನ್ನ ಇಟ್ಕೊಂಡು ಕರೆ ಮಾಡಿದ್ದೀರಾ, ಹೌದಾ?
ಹ್ಞೂ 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 ಹಾಂ ಹ್ಞೂ ಹ್ಞೂ ಹೌದು ಗುರುಜಿ.
ಯೋಚನೆ ಮಾಡ್ತಕ್ಕಂಥದ್ದು ಬೇಡ.
ಹ್ಞೂ
ನಿಮ್ಮ ಹತ್ತಿರದಲ್ಲಿ ಈಗ ಹಾಸನಾಂಬ ದರ್ಶನ ಆಯಿತು, ಹೋಗಿದ್ರ ಹಾಸನಾಂಬ ನೋಡ್ಲಿಕ್ಕೆ?
ಇಲ್ಲ ಗುರುಜಿ, ಎಲ್ಲೂ ಕರ್ಕೋಗ ನಾ ಅಷ್ಟು ಇದು ನಮ್ಮ ಯಜಮಾನ್ರು ಎಲ್ಲಿಗೂ ಕರ್ಕೋಗಲ್ಲ ಗುರುಜಿ.
ಅಲ್ಲ, ಅಷ್ಟತ್ರ ಇತ್ಕೊಂಡು ಅಮ್ಮ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಆದ್ರೆ ಏನಾದ್ರೂ ಪೂಜೆ ಹೇಳಿದ್ರೆ ಮಾಡ್ತಾರಾ ಇಲ್ವಾ?
ಮಾಡಲ್ಲ ಗುರುಜಿ ಅವರು.
ಹ್ಮ್ ಹ್ಮ್ ಸರಿಮ್ಮ, ನಿಮ್ಮ ಮನೆಯಲ್ಲಿ ಹಸು ಇದೆಯಾ?
ಹಸು ಇದೆ ಗುರುಜಿ.
ಯಾವ ಬಣ್ಣದ್ದಿದೆ?
ಹಸು ಕಪ್ಪು ಮತ್ತೆ ವೈಟು.
ಎರಡು ಮಿಶ್ರಣ ಬಣ್ಣ.
ಹ್ಞೂ
ಸರಿ, ಒಂದು ಕೆಲಸ ಮಾಡಿ, ಪ್ರತಿ ಶುಕ್ರವಾರ
ಹ್ಞೂ
ಹಸು ಕರುವನ್ನ ಪೂಜೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿ.
ಹ್ಞೂ
ಆ ಗೋಮಾತೆಯೇ ನಿಮಗೆ ದಾರಿಯನ್ನು ತೋರಿಸ್ತಾರೆ. ಯಾಕೆಂದ್ರೆ ಮುನ್ನೂರ ಅರವತ್ತಾರು ಕೋಟಿ ದೇವರುಗಳು ಗೋಮಾತೆಯಲ್ಲಿ ಅಡಕವಾಗಿದ್ದಾರೆ.
ಹಾಂ.
ಈ ರೀತಿ ಮಾಡಿ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಒಳ್ಳೇದಾಗ್ಲಿ ತಾಯಿ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ರುದ್ರಾಭಿಷೇಕ ಆದ ನಂತರ ಬಿಲ್ವಾರ್ಚನೆಯನ್ನ ಸೋಮವಾರ ನೀವು ಆಚರಣೆ ಅಂದ್ರೆ ಅರ್ಚನೆಯನ್ನ ಮಾಡಬೇಕು. ಕಡೆ ಪಕ್ಷ ನಿಮಗೆ ಮಂತ್ರ ಗೊತ್ತಿಲ್ಲ, ಆಧ್ಯಾತ್ಮಿಕತೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಕಡೆ ಪಕ್ಷ ಪಂಚಾಕ್ಷರಿಯ ಮಂತ್ರ ಓಂ ನಮಃ ಶಿವಾಯ ಈ ಮಂತ್ರವನ್ನ ಹೇಳಿಕೊಂಡು ಶಿವನಿಗೆ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನಿಮಗೆ ಶಕ್ತಿ ಇದ್ದರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಕ್ಷೀರ ಅನ್ನ, ಶಾಲಿ ಅನ್ನ, ಯಾವುದೂ ಇಲ್ಲ ಅಂದ್ರೆ ಕಡೆ ಪಕ್ಷ ಸ್ವಲ್ಪ ಬೆಲ್ಲದ ಅನ್ನ, ಅದೂ ಇಲ್ವಾ ಒಂದು ತೆಂಗಿನಕಾಯಿ ಹೊಡೆದು ನೈವೇದ್ಯ ಮಾಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಹೇ ಪರಮೇಶ್ವರ, ನನ್ನ ಮನೆ ದೇವರು, ನನ್ನ ಮನೆಗೆ ಯಜಮಾನ ನೀನು, ನಾನಲ್ಲ ಯಜಮಾನ, ನೀನು ಯಜಮಾನ.
ನನ್ನನ್ನ ಸಂಪೂರ್ಣವಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಿಂದು. ನಾನು ತಿಳಿದೋ ತಿಳಿದನೇನೋ ಏನಾದರೂ ಅಪರಾಧಗಳನ್ನು ಮಾಡಿದ್ರೆ ಕ್ಷಮಿಸು, ನನ್ನನ್ನ ರಕ್ಷಣೆಯನ್ನ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ನಿಮ್ಮ ಕುಲದೇವತೆಯ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಇನ್ನು ನಿಮ್ಮ ಮನೆ ದೇವರು ಅಮ್ಮನವರು. ಕೆಲವರು ನೀವು ಕೇಳ್ಬೋದು, ನಿಮ್ಮ ಮನೆ ದೇವರು ಯಾವ್ದು ಅಂಗಾಳ ಪರಮೇಶ್ವರಿ, ಚೌಡೇಶ್ವರಿ ಅಥವಾ ಹುಲಿಯೂರಮ್ಮ, ಯಾವುದೋ ಒಂದು ಶಕ್ತಿ ದೇವತೆ ಹೆಸರು ಹೇಳ್ತಾರೆ. ಹಾಗೆ ನಿಮ್ಮ ಮನೆ ದೇವರೇನಾದರೂ ಅಮ್ಮನವರಾಗಿದ್ದರೆ ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮಂಗಳವಾರ ಮತ್ತೆ ಶುಕ್ರವಾರ ಎಡಬಿಡದೆ ಅವರಿಗೆ ಪೂಜೆಯನ್ನ ಸಲ್ಲಿಸಬೇಕು. ಮಂಗಳವಾರ ಶುಕ್ರವಾರ ಎಡಬಿಡದೆ ಪೂಜೆಯನ್ನ ಸಲ್ಲಿಸಬೇಕು. ಆದ್ರೆ ಮೊದಲು ವಿಗ್ರಹ ಬೇಕಲ್ಲ. ನಿಮ್ಮ ಕುಲದೇವತೆಯ ವಿಗ್ರಹ ಸಿಕ್ಕಿದ್ರೆ ಪರವಾಗಿಲ್ಲ, ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡಬೇಕು? ದೇವರ ಮನೆಯಲ್ಲಿ ಒಂದು ಕಲಶ ಸ್ಥಾಪನೆಯನ್ನ ಮಾಡಬೇಕು. ಆ ಕಲಶಕ್ಕೆ ಅಷ್ಟದಳ, ಪದ್ಮ, ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಕಲಶವನ್ನ ಇಡಬೇಕು. ಕಲಶವನ್ನ ಇಡಬೇಕಾದ್ರೆ ಬಹಳಷ್ಟು ಹೆಣ್ಣು ಮಕ್ಕಳಲ್ಲಿ ಬಹಳಷ್ಟು ಗೊಂದಲ ಇದೆ ಇವತ್ತಿಗೂ. ಗುರುಗಳೇ, ಮಾವಿನ ಎಲೆ ಇಡಬೇಕಾ ವೀಳ್ಯದೆಲೆ ಇಡಬೇಕಾ? ಬಹಳಷ್ಟು ಜನರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇದು ಸಾರ್ವಜನಿಕ ಕ್ಷೇತ್ರದಲ್ಲಿ. ಇವತ್ತು ಶುಕ್ರವಾರ ಕಲಶ ಇಡ್ತಾ ಇದ್ದೀನಿ ನಮ್ಮ ಮನೆ ದೇವರಲ್ಲಿ, ಮಾವಿನ ಎಲೆ ಇಡ್ಲೋ ವೀಳ್ಯದೆಲೆ ಇಡ್ಲೋ? ವೀಳ್ಯದೆಲೆ ಇಡೋದಾದ್ರೆ ಎಷ್ಟು ಎಲೆ ಇಡಬೇಕು? ನೋಡಿ, ಮಾವಿನ ಎಲೆಯನ್ನ ಇಡಬೇಕು ಅಂದ್ರೆ ನಿಮ್ಮ ಮನೆ ದೇವರು ಅಮ್ಮನವರಾದ್ರೆ ಒಂಬತ್ತು ಮಾವಿನ ಎಲೆ ಇರ್ತಕ್ಕಂಥ ತುದಿಯನ್ನ ಕರೆಕ್ಟಾಗಿ ಇಡಬೇಕು, ಇಟ್ಟು ಕಲಶ ಸ್ಥಾಪನೆ ಮಾಡಬೇಕು. ಇನ್ನು ವೀಳ್ಯದೆಲೆ ಐದು, ಏಳು, ಎಂಟು, ಒಂಬತ್ತು, ಹನ್ನೆರಡು ವೀಳ್ಯದೆಲೆಯನ್ನ ಇಟ್ಟು ಅದರ ಮೇಲೆ ಕಲ್ಪವೃಕ್ಷ ಅಂದ್ರೆ ನಾರೀಕೇಳ ತೆಂಗಿನಕಾಯಿಯನ್ನ ಇಟ್ಟು ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಮುಂದುವರಿಸ್ತೀನಿ, ಯಾರೋ ಕರೆ ಇದೆ ಅಂತ ಗೊತ್ತಾಗ್ತಾ ಇದೆ. ಎಲ್ಲಿಂದ ಕರೆ ಮಾಡಿದ್ದಾರೆ ಕೇಳೋಣ. ಹಲೋ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಅಮ್ಮ, ತಮ್ಮ ಹೆಸರಮ್ಮ?
ಗಾಯತ್ರಿ ಅಂತ,
ಗಾಯತ್ರಿ ಅವರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಬೆಂಗಳೂರಿಂದ,
ಯಾವ ಏರಿಯಾ?
ದಾಸರಳ್ಳಿ.
ದಾಸರಳ್ಳಿ. ಹೇಳಿ ಗಾಯತ್ರಿ ಅವರೇ, ಯಾರ ಬಗ್ಗೆ ವಿಚಾರ ಮಾಡಬೇಕು?
ಸ್ವಲ್ಪ ಮನೇಲಿರೋ ಸಮಸ್ಯೆಗಳ ಬಗ್ಗೆ ಕೇಳಬೇಕಿತ್ತು.
ಏನಾಯ್ತಮ್ಮ ಅಂತ ಸಮಸ್ಯೆಗಳು?
ನಮ್ಮ ನಮ್ಮ ತಮ್ಮ ಹೇಳಿದ ಮಾತು ಕೇಳೋದಿಲ್ಲ.
ಸರಿ
ಅವನಿಗೆ ಯಾವ ವ್ಯಾಪ ವ್ಯವಹಾರ ವ್ಯಾಪಾರ ಕೈ ಹಾಕಿದ್ರು ಕೈಗೆ ಹತ್ತಾ ಇಲ್ಲ, ಮನೆಗೆ ಎಲ್ಲ ಲಾಸ್ ಆಗ್ತಾ ಇದೆ ಏನೇ ವ್ಯಾಪಾರ ಮಾಡೋದ್ರಿಂದ.
ಸರಿ,
ಮನೇಲಿ ನಮಗೂ ಕೂಡ ಇನ್ನೂ ಮದುವೆ ಆಗಿಲ್ಲ, ತುಂಬ ಲೇಟ್ ಮ್ಯಾರೇಜ್ ಆಗಿದೆ, ತುಂಬ ಏಜ್ ಆಗಿದೆ, ಇನ್ನೂ ಮದುವೆ ಆಗಿಲ್ಲ.
ಹ್ಮ್ ಹ್ಮ್
ಈ ಥರ ಸಮಸ್ಯೆಗಳು ಅದ್ರ ಬಗ್ಗೆ ಕೇಳಬೇಕಾಗಿತ್ತು.
ಹ್ಮ್ ಹ್ಮ್
ಮತ್ತು ತಂದೆಗೂ ಮತ್ತು ಮಗನಿಗೂ ಅವಾಗವಾಗ ಜಗಳಗಳು ನಡೀತಾನೆ ಇರುತ್ತೆ, ಹೊಂದಾಣಿಕೆ ಇಲ್ಲ, ಹೇಳಿದ ಮಾತು ಕೇಳಲ್ಲ.
ತನ್ ತಂದೆ ಹೆಸರೇನಮ್ಮ?
ರಾಮ ಅಂತ.
ಸರಿ, ಏನು ಕೆಲಸ ಮಾಡ್ತಾರಮ್ಮ?
ಅವರು ಮನೇಲೇ ಇದ್ದಾರೆ, ರಿಟೈರ್ಮೆಂಟ್ ಆಗಿದೆ, ಮನೇಲೇ ಇದ್ದಾರೆ.
ಹ್ಮ್ ಸರಿ ಅಮ್ಮ, ಒಂದರಿಂದ ಹನ್ನೆರಡರಲ್ಲಿ ಒಂದು ಸಂಖ್ಯೆ ಹೇಳಿ.
ನಾನು ಆರು ಅಂತ ಹೇಳ್ತೀನಿ.
ನಿಮ್ಮ ಮನೆ ದೇವ್ರು ಯಾವ್ದಮ್ಮ?
ಅಂಕನಾಥೇಶ್ವರ ಮತ್ತು ಉಚ್ಚಮ್ಮ ಅಂತ.
ಅಂಕನಾಥೇಶ್ವರ ಉಚ್ಚಮ್ಮ. ಮನೆ ದೇವ್ರಿಗೆ ಹೋಗ್ತಾ ಇದ್ದೀರಾ?
ಹಾಂ, ಹೋಗ್ತಾ ಇದ್ದೀವಿ ಗುರೂಜಿ, ವರ್ಷಕ್ಕೊಂದ್ಸಲ ಹೋಗ್ತಾನೆ ಇರ್ತೀವಿ.
ತಪ್ಸಿಲ್ಲ ತಪ್ಸಿಲ್ಲ, ವರ್ಷಕ್ಕೊಂದ್ಸರಿ ತಪ್ಸಿಲ್ಲ.
ಇಲ್ಲ ಇಲ್ಲ, ಹೋಗ್ತಾನೆ ಇರ್ತೀವಿ ಅವಾಗ.
ಸರಿ ಸರಿ ಅಮ್ಮ, ಹಾಗಾದ್ರೆ ಈಗ ನಿಮ್ಮ ಅಂಕನಾಥೇಶ್ವರನ ರಥೋತ್ಸವ ಅಥವಾ ತೇರು ಅಥವಾ ಜಾತ್ರೆ ಏನಾದ್ರೂ ನಡೆಯುತ್ತಾ?
ಹಾಂ, ಹೌದು, ಫೆಬ್ರವರಿಗೆ ಶಿವರಾತ್ರಿನಲ್ಲಿ ಆಗುತ್ತೆ, ಆ ಟೈಮಿಗೆ ನಾವು ಹೋಗ್ತೀವಿ.
ಆ ಟೈಮ್ಗೆ ಹೋಗ್ತೀರಾ? ಜಾತ್ರೆಗೆ ಹೋಗ್ತೀರಾ?
ಹೌದೌದು.
ಏನ್ ಮಾಡ್ತೀರಾ ಹೋಗಿ?
ಅಲ್ಲೇ ಮನೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ ಅಷ್ಟೇ, ಬೇರೇನಿಲ್ಲ.
ಬೇರೆ ಇನ್ನೇನು ಸೇವೆ ಮಾಡಲ್ಲ.
ಹಾಂ, ಹೌದು.
ಆದ್ರೆ ಇಲ್ಲಿ ಹೇಳ್ತಾ ಇದೆ, ನಿಮ್ಮ ಸ್ವರದ ಆಧಾರವನ್ನು ಇಟ್ಕೊಂಡು ನಾವು ನೋಡಿದಾಗ ಇಡೀ ನಿಮ್ಮ ಕುಟುಂಬಕ್ಕೆ
ಹಾಂ ಹಾಂ
ಯಾವುದೋ ಒಂದು ದೋಷ ಅಂತಕ್ಕಂಥದ್ದು ಕಾಡ್ತಾ ಇದೆ, ದೈವಶಕ್ತಿಯ ದೋಷ.
ಹಾಂ
ನಿಮ್ಮ ತಂದೆಯವರ ತಂದೆ ರೈತರ?
ಹಾಂ ಹೌದು ಹೌದು
ನಿಮ್ಮ ತಾತ ರೈತರ?
ಹೌದು, ರೈತರು.
ಅವರು ಯಾವುದಾದ್ರೂ ದೇವಸ್ಥಾನದ ಜಮೀನು ಅಥವಾ ಕೊಡಗೆ ಜಮೀನು ಅಥವಾ ದೇವಸ್ಥಾನ ಆಸ್ತಿ ಪಾಸ್ತಿಗಳನ್ನೇನಾದರೂ ಅವರು ವಶ ಮಾಡ್ಕೊಂಡಿದ್ರಾ?
ಅದು ಗೊತ್ತಿಲ್ಲ ಗುರೂಜಿ.
ಅದನ್ನು ವಿಚಾರ ಮಾಡಿ.
ಹಾಂ
ದೇವಶೇಷ ಅಂತಕ್ಕಂಥದ್ದಿದೆ.
ಹಾಂ
ಆ ದೇವಶೇಷ ಅಂತಕ್ಕಂಥದ್ದು ಶೇಷ ಮುಕ್ತರಾದಾಗಲೇ ನಿಮ್ಮ ಕುಟುಂಬಕ್ಕೆ ಬಿಡುಗಡೆ.
ಹಾಂ
ಗೊತ್ತಾಗ್ಲಿಲ್ಲ ಅಂತಂದ್ರೆ ಆಫೀಸಿಗೆ ಬನ್ನಿ.
ಸರಿ
ಭಾನುವಾರ ಆಫೀಸಲ್ಲಿ ಇರ್ತೀನಿ.
ಸರಿ,
ಬೆಂಗಳೂರಿಂದ ತಾನೇ ನೀವು ಕರೆ ಮಾಡ್ತಾ ಇರೋದು.
ಹೌದೌದು.
ಬನ್ನಿ, ಆಫೀಸಿಗೆ ಬನ್ನಿ. ಬಂದು ಕೂತ್ಕೊಂಡು ಅದನ್ನು ವಿಮರ್ಶೆ ಮಾಡಿ ಯಾವುದು ಅಂತ ಕಂಡುಹಿಡಿದು ಅದಕ್ಕೇನು ಮಾಡಬೇಕೋ ಅದನ್ನು ಮಾಡೋಣ. ಈ ರೀತಿ ಮಾಡಿ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಒಳ್ಳೇದಾಗ್ಲಿ ತಾಯಿ. ಹೀಗೆ ನಾನು ಕುಲದೇವತೆಯ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೆ. ಅಮ್ಮನವರು ಅಂದರೆ ಸಾಕು, ಕಲಶ ಇಡಬೇಕು, ಕಲಶದ ಪೂಜೆ ಮಾಡಬೇಕು, ಅದಕ್ಕೆ ಎಷ್ಟು ಎಲೆ ಇಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳಿದೆ. ಇದನ್ನು ಮುಂದುವರಿಸ್ತೀನಿ. ಒಂದೇ ಒಂದು ಸಣ್ಣ ವಿರಾಮವನ್ನು ತಗೋತೀನಿ. ವಿರಾಮದ ನಂತರ ನಾನು ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ.